ಹಲೋ, ನಾವು ಇವತ್ತು ಈ ಕ್ಲಾಸಿನಲ್ಲಿ ಆರನೇ ತರಗತಿಯ ಸಮಾಜ ವಿಜ್ಞಾನ ಪಠ್ಯಪುಸ್ತಕದಲ್ಲಿ ಪ್ರಭುತ್ವ ಪಾಠ ಹದಿನೈದು ಪ್ರಭುತ್ವದ ಬಗ್ಗೆ ನಾವು ಇವತ್ತು ನೋಡೋಣ. ಈ ಪ್ರಭುತ್ವದಲ್ಲಿ ಅದರ ಅರ್ಥ, ಪ್ರಭುತ್ವದ ವಿಧಗಳು, ಪ್ರಜಾಪ್ರಭುತ್ವದ ಸರ್ಕಾರ ಮತ್ತು ಸಾರ್ವಧಿಕಾರ ಸರ್ಕಾರ ಹಾಗೂ ಸಮತಾವಾದಿ ಸರ್ಕಾರಗಳ ಕುರಿತು ಈ ಪಾಠದಲ್ಲಿ ನಿರೂಪಿಸಲಾಗಿದೆ. ಪ್ರಭುತ್ವ, ಈ ಪ್ರಭುತ್ವ ಅಂದ್ರೇನು? ಒಂದು ರಾಷ್ಟ್ರದ ಪ್ರಜೆಗಳು ತಮ್ಮ ಸುಖಕ್ಕಾಗಿ, ಶಾಂತಿಗಾಗಿ ಮತ್ತು ನೆಮ್ಮದಿಯಾಗಿ ಜೀವನ ನಡೆಸಬೇಕಪ್ಪ ಅಂದರೆ ಒಂದು ವ್ಯವಸ್ಥಿತ ಆಡಳಿತವನ್ನು ನಾವು ಅವಶ್ಯಕತೆ ಇರುತ್ತದೆ. ಅಂತಹ ಆಡಳಿತ ವ್ಯವಸ್ಥೆಯನ್ನು ಅದಕ್ಕೆ ನಿಯಮ ಅನುಸಾರವಾಗಿ ಮುಂದುವರಿಸ್ಕೊಂಡು ಹೋಗಬೇಕಾದ್ರೆ ಒಂದು ಅಧಿಕಾರಿ ಹೊಂದಿರುವ ಒಂದು ಸಂಸ್ಥೆ ಇದೆಯಲ್ಲ, ಆ ಸಂಸ್ಥೆಯನ್ನು ನಾವು ಪ್ರಭುತ್ವ ಅಂತ ನಾವು ಕರಿತೀವಿ. ಈ ಸಂಸ್ಥೆಯು ಪ್ರಜೆಗಳಿಗೆ ಅನುಕೂಲವಾಗುವಂತಹ ಕಾನೂನುಗಳನ್ನು ಕೂಡ ರಚಿಸಿ ಅದನ್ನು ಏನು ಮಾಡ್ತಾರೆ, ಅನುಷ್ಠಾನಗೊಳಿಸಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವುದಕ್ಕೆ ಒಂದು ಜವಾಬ್ದಾರಿಯನ್ನು ಅದು ಹೊಂದಿರುತ್ತದೆ. ನಂತರ ಇದು ಪ್ರಜಾಪ್ರಭುತ್ವದ ವಿಧಗಳು. ನಾವು ಪ್ರಜಾಪ್ರಭುತ್ವ ವಿಧಗಳಲ್ಲಿ ಮೂರು ರೀತಿಯಾಗಿ ವಿಧಗಳನ್ನು ನಾವು ನೋಡ್ತೀವಿ. ಒಂದನೇದು ಪ್ರಜಾಪ್ರಭುತ್ವ ಸರ್ಕಾರ, ಎರಡನೇದು ಸರ್ವಾಧಿಕಾರ ಸರ್ಕಾರ ಮತ್ತು ಮೂರನೇದು ಸಮತಾವಾದಿ ಸರ್ಕಾರ. ಹೀಗೆ ಮೂರು ರೀತಿಯಾಗಿ ನಾವು ಸರ್ಕಾರಗಳನ್ನು ನಾವು ನೋಡ್ತೀವಿ. ಅದರಲ್ಲಿ ಒಂದನೇದು ಪ್ರಜಾಪ್ರಭುತ್ವ ಸರ್ಕಾರ. ಈ ಪ್ರಜಾಪ್ರಭುತ್ವ ಸರ್ಕಾರ ಅಂದ್ರೇನು ಅಂದರೆ, ಪ್ರಜಾಪ್ರಭುತ್ವ ಒಂದು ಬಗೆಯ ಇದು ಸರ್ಕಾರವಾಗಿದೆ. ಇಲ್ಲಿ ಜನರಿಂದ ಆಯ್ಕೆಯಾದ ಪ್ರತಿನಿಧಿಗಳು ಅಲ್ಲಿ ಇರ್ತಾವೆ. ಅಂದರೆ ಆಳ್ವಿಕೆ ನಡೆಸುವವರು ಜನರ ಆಯ್ಕೆಯಿಂದ ಅವರು ಆಯ್ಕೆಯಾಗಿರ್ತಾರೆ. ಅದಕ್ಕೆ ನಾವು ಪ್ರಜಾಪ್ರಭುತ್ವದ ಸರ್ಕಾರ ಎಂದು ಕರೆಯುತ್ತೇವೆ. ಈ ಸರ್ಕಾರದಲ್ಲಿ ಜನ ಬೆಂಬಲವಿರುತ್ತದೆ ಮತ್ತು ಪ್ರಜೆಗಳಲ್ಲ ಪ್ರಭುಗಳಾಗಿ ಆಡಳಿತವನ್ನು ನಡೆಸುವುದರಿಂದ ಇದನ್ನು ಪ್ರಜೆಗಳ ಸರ್ಕಾರ ಅಂತ ಕೂಡ, ಪ್ರಜಾಪ್ರಭುತ್ವ ಸರ್ಕಾರಕ್ಕೆ ಪ್ರಜೆಗಳ ಸರ್ಕಾರ ಎಂದು ಕೂಡ ನಾವು ಕರಿತೀವಿ. ಅದೇ ರೀತಿ ತಮ್ಮ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಲು ಕೂಡ ಅವರು ಪ್ರಜೆಗಳಿರುವ ಆಯ್ಕೆಯ ಸ್ವಾತಂತ್ರ್ಯವೂ ಕೂಡ ಪ್ರಜಾಪ್ರಭುತ್ವದ ಜೀವಾಳವಾಗಿದೆ. ನಿಜ ಅರ್ಥದಲ್ಲಿ ಹೇಳಬೇಕಪ್ಪ ಅಂದರೆ ಅದು ಪ್ರಜಾಪ್ರಭುತ್ವದ ವ್ಯಕ್ತಿಗೆ ಅಗತ್ಯವಾದ ಏನೇನು ಬೇಕು, ವ್ಯಕ್ತಿ ಸ್ವಾತಂತ್ರ್ಯ, ಅಭಿಪ್ರಾಯ ಪ್ರಕಟಣಾ ಸ್ವಾತಂತ್ರ್ಯ, ಸಂಘ ಸಂಸ್ಥೆಗಳನ್ನು ಸ್ಥಾಪಿಸಲಿಕ್ಕೆ ಸ್ವಾತಂತ್ರ್ಯ ಬೇಕು. ಅದನ್ನು ಖಾತ್ರಿಗೊಳಿಸಿ ರಾಜ್ಯದೊಡನೆ ವ್ಯಕ್ತಿ ಸಂಬಂಧಗಳನ್ನು ಏರ್ಪಡಿಸುವ ವ್ಯವಸ್ಥೆ ಕೂಡ ಈ ಸರ್ಕಾರ ಆಗಿದೆ. ಅಬ್ರಹಂ ಲಿಂಕನ್ ಅವರು ಪ್ರಭಾ ಪ್ರಜಾಪ್ರಭುತ್ವವೆಂದರೆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಮತ್ತು ಪ್ರಜೆಗಳಿಗೋಸ್ಕರ ಇರುವ ಸರ್ಕಾರವೇ ಪ್ರಜಾಪ್ರಭುತ್ವ ಸರ್ಕಾರ ಅಂತ ಎಲ್ಲರಿಗೂ ಕೂಡ ನಮಗೆ ಗೊತ್ತು. ಈ ಸರ್ಕಾರದಲ್ಲಿ ಮೂರು ಅಂಗಗಳಿರುತ್ತವೆ. ಯಾವ್ಯಾವಪ್ಪ ಅಂದರೆ ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ. ಶಾಸಕಾಂಗ, ಕಾರ್ಯಾಂಗ ಮತ್ತು ನ್ಯಾಯಾಂಗ. ಈ ಶಾಸಕಾಂಗವು ಶಾಸನಗಳನ್ನು ಏನು ಮಾಡ್ತದೆ? ಅದು ರಚಿಸುವ ಕಾರ್ಯವನ್ನು ಮಾಡ್ತದೆ. ಅದೇ ರೀತಿ ಕಾರ್ಯಾಂಗ ಆ ಶಾಸನಗಳನ್ನು ಮಾಡಿರ್ತಾರಲ್ಲ, ರಚಿಸಿದ್ದು, ಅದನ್ನು ಅನುಷ್ಠಾನಗೊಳಿಸುವ ಕಾರ್ಯ ಕಾರ್ಯಾಂಗ ಮಾಡುತ್ತದೆ. ಹಾಗೂ ನ್ಯಾಯಾಂಗ ಏನು ಮಾಡ್ತದೆ ಅಂದರೆ ನ್ಯಾಯಿಕವಾದಂತಹ ವಿಷಯಗಳಿಗೆ ಸಂಬಂಧಿಸಿದಂತಹ ಅವು ಕಾರ್ಯವನ್ನು ನಿರ್ವಹಿಸುತ್ತವೆ. ಈ ಮೂರು ಅಂಗಗಳು ಸರ್ಕಾರಕ್ಕೆ ಮುಖ್ಯವಾಗಿ ಬೇಕೇ ಬೇಕು. ಈ ಮೂರು ಅಂಗಗಳು ಸರ್ಕಾರ ಕಾರ್ಯ ಮಾಡುತ್ತವೆ. ಈ ಪ್ರಜಾಪ್ರಭುತ್ವದ ಮೂಲ ತತ್ವಗಳನ್ನು ಕೂಡ ಇವ. ಯಾವ್ಯಾವ ಮೂಲ ತತ್ವಗಳು? ಒಂದನೇದು ಸ್ವಾತಂತ್ರ್ಯ. ಒಂದನೇದು ಸ್ವಾತಂತ್ರ್ಯ. ಸ್ವತಂತ್ರದಲ್ಲ ಪ್ರಜಾಪ್ರಭುತ್ವದ ಅದು ಒಂದು ಜೀವಾಳವಾಗಿದೆ. ಪ್ರಜಾಪ್ರಭುತ್ವ ಒಂದು ಸ್ವತಂತ್ರದ ಜೀವಾಳ. ಪ್ರಜೆಗಳು ಮುಕ್ತವಾಗಿ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಬೇಕಂದ್ರೆ ಮತ್ತು ಸರ್ಕಾರದಲ್ಲಿ ಭಾಗವಹಿಸಲಿಕ್ಕೆ, ತಮ್ಮ ದೇಶದೆಲ್ಲೆಡೆ ಸಂಚರಿಸಲು, ಎಲ್ಲಿ ಬೇಕಾದರೂ ಸಂಚರಿಸುವ ಮತ್ತು ಸಭೆ ಸಮಾರಂಭಗಳನ್ನು ಕೂಡ ಭಾಗವಹಿಸಲಿಕ್ಕೆ ಮತ್ತು ಇನ್ನಿತರ ಅನೇಕ ಸ್ವತಂತ್ರಗಳನ್ನು ಕೂಡ ಜನರು ಪಡೆದಿರುತ್ತಾರೆ. ಇದು ಸ್ವತಂತ್ರ, ಇದು ಪ್ರಜಾಪ್ರಭುತ್ವದ ಮೊದಲನೆಯ ತತ್ವವಾಗಿದೆ. ಎರಡನೇದು ಸಮಾನತೆ. ಪ್ರಜಾಪ್ರಭುತ್ವವು ಎಲ್ಲರ ಸಮಾನ ಸ್ಥಾನಮಾನ, ಯಾವುದೇ ಜಾತಿ ಭೇದ ಭಾವವಿಲ್ಲದೆ ಎಲ್ಲರೂ ಕೂಡ ಸಮಾನ ಸ್ಥಾನಮಾನಗಳನ್ನು ಹೊಂದಿರಬೇಕೆಂಬ ತತ್ವ ಕೂಡ ಇದು ಆಧರಿಸಿದೆ. ಪ್ರತಿಯೊಬ್ಬರಿಗೂ ಕೂಡ ಸಮಾನ ಅವಕಾಶವನ್ನು ದೊರಕಿಸಿ ಅದು ಧರ್ಮ, ಜಾತಿ, ಪಂಗಡ, ಭಾಷೆ, ಲಿಂಗ ಹಾಗೂ ಬಡವ ಶ್ರೀಮಂತ ಯಾವ ಭೇದವಿಲ್ಲದೂ ಕೂಡ ಸಮನಾಗಿ ನೋಡುವುದು ಪ್ರಜಾಪ್ರಭುತ್ವದ ಎರಡನೆಯ ಮೂಲ ತತ್ವವಾಗಿದೆ. ಮೂರನೇದು ಭ್ರಾತೃತ್ವ. ಈ ಭ್ರಾತೃತ್ವದಲ್ಲಿ ಪ್ರಾದೇಶಿಕ ಭಿನ್ನತೆ ಇರ್ತದೆ ಮತ್ತು ಭಾಷಾ ಭಿನ್ನತೆಗಳು, ನಾಲೆಜ್ ಭಾಷಾ ಭಿನ್ನತೆ ಇರ್ತದೆ. ಅಂದರೆ ಲ್ಯಾಂಗ್ವೇಜ್ ಕೂಡ ಬೇರೆ ಬೇರೆ, ಧಾರ್ಮಿಕ ಭಿನ್ನತೆ, ಧರ್ಮಗಳು ಕೂಡ ಭಿನ್ನತೆ, ಹೀಗೆ ಇನ್ನೂ ಹಲವು ಹಲವು ಬಗೆಯ ಭಿನ್ನತೆಗಳಿದ್ದರೂ ಕೂಡ ನಾವೆಲ್ಲರೂ ಒಂದೇ ಎಂಬ ಭಾವನೆ ಏನಿದೆಯಲ್ಲ ಅದು ಭ್ರಾತೃತ್ವ. ಮತ್ತು ಇದು ಪ್ರಜಾಪ್ರಭುತ್ವದಲ್ಲಿ ಸಹೋದರ ಭಾವನೆಗಳನ್ನು ಕೂಡ ಪ್ರೋತ್ಸಾಹಿಸಬೇಕಾಗುತ್ತದೆ. ಇದು ಮೂರನೆಯ ಪ್ರಜಾಪ್ರಭುತ್ವದ ಮೂಲ ತತ್ವವಾಗಿದೆ. ಇವೆಲ್ಲವೂ ಕೂಡ ನಮಗೆ ನಾಲೆಜ್ಗೋಸ್ಕರ ನಾಲೆಜ್ಗೋಸ್ಕರವೂ ಕೂಡ ಗೊತ್ತಿರಬೇಕು ಮತ್ತು ಅನೇಕ ಪ್ರಶ್ನೆಗಳನ್ನು ಕೂಡ ಇದರ ಕುರಿತು ಕೇಳಲಾಗ್ತದೆ. ನಾಲ್ಕನೇದು ಜನತೆಯ ಕಲ್ಯಾಣ.
ಇದರಲ್ಲಿ ರಾಜಕೀಯ, ಆರ್ಥಿಕ, ಸಾಮಾಜಿಕ ಎಲ್ಲ ಕ್ಷೇತ್ರಗಳಲ್ಲಿಯೂ ಕೂಡ ಪ್ರಗತಿ ಸಾಧಿಸಿದ ಜನರ ಅಗತ್ಯಗಳನ್ನು ಪೂರೈಸಿ ಸುಖಿ ರಾಜ್ಯವನ್ನು ನಿರ್ಮಾಣ ಮಾಡಬೇಕು ಅಂತ ಪ್ರಜಾಪ್ರಭುತ್ವದ ಬಹುಮುಖ್ಯ ಒಂದು ಗುರಿಯಾಗಿತ್ತು. ಅಂದರೆ ಸುಖಿ ರಾಜ್ಯವನ್ನು ನಿರ್ಮಾಣ ಮಾಡಬೇಕು ಅಂತ. ಅದಕ್ಕೆ ಜನರ ಕಲ್ಯಾಣವು ಕೂಡ ಅದರ ಮೂಲ ತತ್ವವಾಗಿದೆ. ಐದನೇದು ಜನತೆಯ ಸರ್ಕಾರ. ಪ್ರಜಾಪ್ರಭುತ್ವವು ಜನತೆಯ ಸರ್ಕಾರವಾಗಿದೆ, ಅಂದರೆ ಜನರ ಸರ್ಕಾರವಾಗಿದೆ. ಕಾಲ ಕಾಲಕ್ಕೆ ನಡೆಯುವ ಚುನಾವಣೆಗಳದಲ್ಲ, ಆ ಚುನಾವಣೆಯ ಮೂಲಕ ಪ್ರಜೆಗಳಿಂದ ಆಯ್ಕೆಯಾಗಿ ಅದೇ ಪ್ರಜಾ ಪ್ರತಿನಿಧಿಗಳಿಂದ ಆಡಳಿತವನ್ನು ನಡೆಯುತ್ತದೆ. ಸಾಮಾನ್ಯವಾಗಿ ಪ್ರಜೆಗಳು ಇಚ್ಛೆಗೆ ಅನುಗುಣವಾಗಿ ಆಡಳಿತ ನಡೆಯಬೇಕು, ಇಲ್ಲವಾದಲ್ಲಿ ಮುಂದಿನ ಚುನಾವಣೆಯಲ್ಲಿ ಅಧಿಕಾರ ಕಳೆದುಕೊಳ್ಳುತ್ತಾರೆ. ಹಾಗೆ ಜನರು ಅದು ಅವರನ್ನು ಆರಿಸಿ ತರ್ತಾರೆ. ಆರನೇದ್ದು ಬಹುಮತ ಸರ್ಕಾರ. ಬಹುಮತದ ಸರ್ಕಾರ ಅಂದರೆ ಪ್ರಜಾಪ್ರಭುತ್ವದಲ್ಲಿ ಒಂದಕ್ಕಿಂತ ಹೆಚ್ಚು ರಾಜಕೀಯ ಪಕ್ಷಗಳು ಚುನಾವಣೆಯಲ್ಲಿ ಸ್ಪರ್ಧಿಸಲಿಕ್ಕೆ ಅವಕಾಶವನ್ನು ಇದೆ. ಅವುಗಳಲ್ಲಿ ಬಹುಮತ ಯಾರು ಗಳಿಸ್ತಾರಲ್ಲ ಅವರು ರಾಜಕೀಯ ಪಕ್ಷವು ಸರ್ಕಾರ ರಚಿಸಿ ಆಡಳಿತವನ್ನು ನಡೆಸಲಿಕ್ಕೆ ಅದು ಅರ್ಹವಾಗುತ್ತದೆ. ಇದು ಬಹುಮತದ ಸರ್ಕಾರ, ಇದು ಕೂಡ ಸರ್ಕಾರದ ಮೂಲತತ್ವವಾಗಿದೆ. ಏಳನೇದು ಸಾರ್ವಜನಿಕ ಟೀಕೆಗೆ ಅವಕಾಶ ಕೂಡ ಮಾಡಿಕೊಟ್ಟಿದೆ. ನೋಡಿ, ಪ್ರಜಾಪ್ರಭುತ್ವ ಪ್ರಜೆಗಳಿಗೆ ಅಭಿವ್ಯಕ್ತ ಸ್ವಾತಂತ್ರ್ಯಕ್ಕೆ ಅವಕಾಶ ನೀಡಿ ಹಾಗೆ ಹಾಗಾಗಿ ಸರ್ಕಾರದ ನೀತಿ ನಿಯಮಗಳು ಹಾಗೂ ಕಾರ್ಯಗಳನ್ನು ವಿಮರ್ಶಿಸಿ ಟೀಕಿಸುವ ಹಕ್ಕು ಕೂಡ ಪ್ರಜೆಗಳಿಗೆ ನೀಡಲಾಗಿದೆ. ಇದರಿಂದ ಸರ್ಕಾರದಲ್ಲಿ ಸರಿಯಾದ ಕಾರ್ಯವನ್ನು ನಿರ್ವಹಿಸಲಿಕ್ಕೆ ಅವಕಾಶ ದೊರಕ್ತದೆ. ಅಲ್ಲದೆ ಸಾರ್ವಜನಿಕ ಅಭಿಪ್ರಾಯಕ್ಕೆ ಪ್ರಜಾಪ್ರಭುತ್ವದ ಮಹತ್ವ ಕೂಡ ನೀಡಲಿಕ್ಕೆ ಸಾಧ್ಯವಾಗ್ತದೆ. ಎಂಟನೇದು ಅಧಿಕಾರ ವಿಕೇಂದ್ರೀಕರಣ. ಅಧಿಕಾರಿ ವಿಕೇಂದ್ರೀಕರಣವು ಪ್ರಜಾಪ್ರಭುತ್ವದ ಮತ್ತೊಂದು ತತ್ವವಾಗಿದೆ. ಅಧಿಕಾರವು ಕೇಂದ್ರ ಮತ್ತು ರಾಜ್ಯ ಹಾಗೂ ಸ್ಥಳೀಯ ಸರ್ಕಾರಗಳಲ್ಲಿ ಹಂಚಿಕೆಯಾಗಿದೆ. ಅಧಿಕಾರ ಕೇಂದ್ರೀಕರಣದಿಂದ ಪ್ರಜೆಗಳ ಅಭಿಪ್ರಾಯಕ್ಕಿಂತ ಮನ್ನಣೆ ದೊರೆಯುವಲ್ಲಿ ವಿಳಂಬವಾಗ್ತದೆ. ಅದಕ್ಕಾಗಿ ತಳಮಟ್ಟದ ಅಧಿಕಾರ ಬರುವುದು ಕಷ್ಟವಾಗುತ್ತದೆ. ಅದಕ್ಕೆ ಅಧಿಕಾರವು ಕೂಡ ವಿಕೇಂದ್ರೀಕರಣವನ್ನು ಮಾಡಲಾಗಿದೆ. ಒಂಬತ್ತನೇದು ವಯಸ್ಕ ಮತದಾನ ಪದ್ಧತಿ. ನೋಡಿ, ಪ್ರಜಾಪ್ರಭುತ್ವದಲ್ಲಿ ನಾವು ಸರ್ಕಾರವನ್ನು ರಚಿಸಲಿಕ್ಕೆ ಚುನಾವಣೆಯನ್ನು ಮಾಡ್ತೀವಿ. ಆ ಚುನಾವಣೆ ಅನಿವಾರ್ಯವಾಗಿರ್ತದೆ ಮತ್ತು ಅಲ್ಲಿ ಎಲ್ಲರೂ ಕೂಡ ನಮಗೆ ಚುನಾವಣೆಯಲ್ಲಿ ಭಾಗವಹಿಸೋಕ್ಕೆ ಆಗಲ್ಲ. ವಯಸ್ಕ ಮತದಾನ ಪದ್ಧತಿ ಮೂಲಕ ಚುನಾವಣೆಯನ್ನೇ ನಡೆಯುತ್ತಿರ್ತದೆ. ಅಂದರೆ ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟ ಪ್ರಜೆಗಳು ಮಾತ್ರ ಮತದಾನಕ್ಕೆ ಭಾಗವಹಿಸಿ ಮತ ಚಲಾಯಿಸಿ ಚಲಾಯಿಸಬಹುದು. ಅದೇ ಹದಿನೆಂಟಕ್ಕಿಂತ ವಯಸ್ಸು ಕಮ್ಮಿ ಇದ್ದರೆ ಮತ ಚಲಾಯಿಸಲು ಅರ್ಹರಿರಲ್ಲ. ಹದಿನೆಂಟು ಮೇಲ್ಪಟ್ಟ ವಯಸ್ಸಿಗೆ ಮಾತ್ರ ಮತ ಚಲಾಯಿಸುವ ಹಕ್ಕಿದೆ. ಇದರಿಂದ ಉತ್ತಮ ಸರ್ಕಾರವನ್ನು ರಚನೆ ಆಗಲಿಕ್ಕೆ ಸಹಾಯವಾಗ್ತದೆ ಮತ್ತು ಪ್ರಜಾಪ್ರಭುತ್ವದ ಆಶಯ. ಹಾಗೆ ಹೀಗೆ ಪ್ರಜಾಪ್ರಭುತ್ವವು ಕೂಡ ಇನ್ನು ಕೆಲವು ಗುಣಲಕ್ಷಣಗಳನ್ನು ಈ ರೀತಿಯಾಗಿ ಹೊಂದಿಕೊಂಡಿದೆ. ಒಂದು ಮತಗೆಟ್ಟ ಮತ ಕಟ್ಟೆ ಕೂಡ ಒಂದು ರಚಿಸಿ ಚುನಾವಣೆ ಇಲ್ಲಿದೆ ಎಲ್ಲ ಚಿತ್ರದಲ್ಲಿ ಚುನಾವಣೆಯನ್ನು ನಾವು ಒಬ್ಬರೊಬ್ಬರೊಬ್ಬರಾಗಿ ಮತ ಚಲಾಯಿಸಿ ಬರಲಿಕ್ಕೆ ಅವಕಾಶ ನಮ್ಮ ಸರ್ಕಾರ ಮಾಡಿಕೊಟ್ಟಿದೆ. ಎರಡನೇದು ಸರ್ವಾಧಿಕಾರ ಸರ್ಕಾರ. ಈ ಸರ್ವಾಧಿಕಾರ ಸರ್ಕಾರ ಅಂದರೆ ಈ ವ್ಯವಸ್ಥೆಯಲ್ಲಿ ರಾಜ್ಯದ ಸಂಪೂರ್ಣ ಅಧಿಕಾರ ಕೇವಲ ಒಬ್ಬ ವ್ಯಕ್ತಿ ಅಥವಾ ಒಂದು ಸಣ್ಣ ಗುಂಪಿನ ಕೇಂದ್ರೀಕೃತವನ್ನು ಗೊಂಡಿರುತ್ತದೆ ಹಾಗೂ ಯಾವ ಬಗೆಯ ನಿರ್ಬಂಧವಿಲ್ಲದೆ ಏಕ ವ್ಯಕ್ತಿ ಅಥವಾ ಒಂದು ಗುಂಪಿನ ಅಭಿಪ್ರಾಯವೇ ಸರ್ವಾಧಿಕಾರ ಸರ್ಕಾರ. ಪ್ರಜಾಪ್ರಭುತ್ವ ಸರ್ಕಾರದಲ್ಲಿ ಜನರು ಎಲ್ಲರೂ ಸೇರಿ ಮಾಡಿರುವಂತಹ ಒಬ್ಬ ಇರ್ತಾರಲ್ಲ ಪ್ರತಿನಿಧಿ, ಅವ್ರ ಮೂಲಕ. ಈ ಸರ್ವಾಧಿಕಾರ ಅಂದರೆ ಒಂದು ಗುಂಪಿನ ಕೇಂದ್ರೀಕೃತವಾಗಿರ್ತದೆ ಮತ್ತು ಒಬ್ಬ ವ್ಯಕ್ತಿಗೆ ಸಂಬಂಧಿಸಿದ್ದು. ಸರ್ಕಾರ ವ್ಯವಸ್ಥೆಯನ್ನು ಪ್ರಜಾಪ್ರಭುತ್ವ ಸ್ವತಂತ್ರವು ಕೂಡ ಎತ್ತಿ ಹಿಡಿದರೆ ಸರ್ವಾಧಿಕಾರವು ಅದನ್ನು ವಿರೋಧಿಸುತ್ತದೆ. ಸರ್ವಾಧಿಕಾರಿಯು ತನ್ನಿಚ್ಛೆಯಂತೆ ಆಡಳಿತ ನಡೆಸಬಹುದು. ಇದಂತಹ ಸರ್ಕಾರದಲ್ಲಿ ನ್ಯಾಯ, ಧರ್ಮ, ಆರ್ಥಿಕತೆ, ಸಾಮಾಜಿಕ ರೀತಿಯ ನೀತಿಗಳು ಎಲ್ಲವೂ ಕೂಡ ಪ್ರಭುವಿನ ಆಜ್ಞೆಯಿಂದ ನಿರ್ಧಾರವಾಗುತ್ತದೆ, ಜನರಿಂದ ಅಲ್ಲ. ಅದನ್ನು ಪ್ರಶ್ನಿಸುವುದು ಮತ್ತು ವಿರೋಧಿಸುವ ಅಧಿಕಾರವೂ ಕೂಡ ಯಾವ ಪ್ರಜೆಗೂ ಕೂಡ ಇರುವುದಿಲ್ಲ. ಅವ್ರೇನು ನಿರ್ಧಾರ ತಗೋತಾರಲ್ಲ ಆ ವ್ಯಕ್ತಿ, ಅವ್ರದ್ದೇ ನಿರ್ಧಾರ ಫೈನಲ್ ಆಗಿರ್ತದೆ. ಇದರಿಂದ ಜನರ ಬೇಡಿಕೆಗಳನ್ನು ಕೂಡ ಮತ್ತು ಆಶೋತ್ತರಗಳನ್ನು ಈಡೇರಿಸಬೇಕೆಂಬ ಯಾವುದೇ ಕಾನೂನು ಕೂಡ ಅಲ್ಲಿ ಈ ಸರ್ವಾಧಿಕಾರ ಸರ್ಕಾರದಲ್ಲಿ ಇರೋದಿಲ್ಲ. ನ್ಯಾಯ ಅನ್ಯಾಯಗಳು ಕೂಡ ತೀರ್ಮಾನಗಳಲ್ಲಿ ಸರ್ವಾಧಿಕಾರಿಯದೇ ಅಂತಿಮ ತೀರ್ಮಾನವು ಕೂಡ ಅವರದೇ ಆಗಿರುತ್ತದೆ. ಪ್ರಪಂಚದ ಬೇರೆ ಬೇರೆ ಭಾಗಗಳಲ್ಲಿ ಕೂಡ ಬಹಳ ಹಿಂದಿನ ಕಾಲದಿಂದಲೂ ಕೂಡ ನಿರಂಕುಶ ಸರ್ವಾಧಿಕಾರ ಪ್ರಭುತ್ವವನ್ನು ಇದ್ದದನ್ನು ನಾವು ನೋಡಿದ್ದೀವಿ, ಕಾಣಬಹುದು. ಮತ್ತು ಉದಾಹರಣೆಗೆ ಹದಿನಾರನೇ ಶತಮಾನದಲ್ಲಿ ಯುರೋಪಿನಲ್ಲಿ ಹಾಗೂ ಹದಿನೆಂಟನೇ ಶತಮಾನದಲ್ಲಿ ಫ್ರಾನ್ಸ್, ಸ್ಪೇನ್, ರಷ್ಯಾ ಮತ್ತು ಇಂಗ್ಲೆಂಡ್ ದೇಶಗಳಲ್ಲಿ ಸರ್ವಾಧಿಕಾರ ಸರ್ಕಾರ ಅಲ್ಲಿ ಇತ್ತು.